ನಮಸ್ತೆ friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಮಂಗಳೂರು ಸೌತೆಕಾಯಿಯ ಬೀಜದಿಂದ ಒಂದು ರುಚಿಕರವಾದ ಮಜ್ಜಿಗೆ ಸಾರನ್ನು ಮಾಡ್ತಾ ಇದ್ದೇನೆ. ಈ ಬೇಸಿಗೆಗಂತೂ ಈ ಮಜ್ಜಿಗೆ ಸಾರನ್ನು ಕುಡಿಲಿಕ್ಕೆ ತುಂಬಾ ರುಚಿಯಾಗಿರ್ತದೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ನ ಮಂಗಳೂರು ಸೌತೆಕಾಯಿಯನ್ನು ಕಟ್ ಮಾಡಿಕೊಂಡು ಅದರೊಳಗಿರುವ ಬೀಜಗಳನ್ನೆಲ್ಲ ತೆಗೆದುಕೊಳ್ತಾ ಇದ್ದೇನೆ. ಬರೀ ಬೀಜವನ್ನು ಮಾತ್ರ ಅಲ್ಲ, ಜೊತೆಗೆ ಅದರಲ್ಲಿರುವ ತಿರುಳನ್ನು ಕೂಡ ಒಟ್ಟಿಗೆ ತೆಗೆದುಕೊಳ್ಬೇಕು. ಈಗ ಈ ಸೌತೆಕಾಯಿ ಬೀಜ, ತಿರುಳು ಮತ್ತು ಈ ಸೌತೆಕಾಯಿಯ ಜ್ಯೂಸ್ ಇದೆಯಲ್ವಾ, ಅದೆಲ್ಲವನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಮ್ಮೆ ನೀರು ಹಾಕೊಳ್ಳೋದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ಇದನ್ನು ಗ್ರೈಂಡ್ ಮಾಡ್ಕೊಂಡ ನಂತರ ಒಂದು ಸ್ಟ್ರೈನರ್ಗೆ ಹಾಕೊಂಡು ಇದನ್ನು ಚೆನ್ನಾಗಿ ಸೋಸ್ಕೊಳ್ಬೇಕು. ಇದಕ್ಕೆ ನಾವು ಸೌತೆಕಾಯಿಯ ತಿರುಳು ಮತ್ತು ಜ್ಯೂಸನ್ನೆಲ್ಲ ಒಟ್ಟಿಗೆ ಹಾಕಿ ರುಬ್ಕೊಂಡದ್ರಿಂದ ಸೌತೆಕಾಯಿಯ ಬೀಜ ಅಷ್ಟು ಬೇಗ ಅದು ಗ್ರೈಂಡ್ ಆಗೋದಿಲ್ಲ. ಹಾಗಾಗಿ ಇನ್ನೊಂದು ಸಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಬೇಕಿದ್ರೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೊಳ್ಬೇಕಾಗ್ತದೆ. ನಾನಿಲ್ಲಿ ಸೌತೆಕಾಯಿ ಬೀಜವನ್ನು ಒಂದು 2-3 ಸಲ ನೀರನ್ನು ಹಾಕ್ಕೊಂಡು ರುಬ್ಕೊಂಡು ಸೋಸ್ಕೊಂಡು ಇಟ್ಕೊಂಡಿದ್ದೇನೆ. ಸಾಧಾರಣ 2 ಗ್ಲಾಸ್ ಆಗುವಷ್ಟು ಸೌತೆಕಾಯಿ ಬೀಜದ ಜ್ಯೂಸ್ ಸಿಕ್ಕಿದೆ ನನಗೆ. ಈಗ ಇದರ ಮಜ್ಜಿಗೆ ಸಾರನ್ನು ಮಾಡಲಿಕ್ಕೆ ಸ್ವಲ್ಪ ಶುಂಠಿ ಬೇಕು, ಹಾಗಾಗಿ ಶುಂಠಿಯನ್ನು ಕೂಡ ತುರ್ಕೊಂಡು ಇಟ್ಕೊಂಡಿದ್ದೇನೆ. ಹಾಗೆಯೇ ಖಾರಕ್ಕೆ ಎಷ್ಟು ಬೇಕೋ ಹಸಿಮೆಣಸಿನಕಾಯಿಯನ್ನು ಉದ್ದಕ್ಕೆ ಸೀಳ್ಕೊಂಡು ಇಟ್ಕೊಂಡಿದ್ದೇನೆ. ನಂತರ ಆವಾಗಲೇ ರೆಡಿ ಮಾಡಿಟ್ಕೊಂಡಿರುವ ಸೌತೆಕಾಯಿ ಬೀಜ ಜ್ಯೂಸನ್ನು ಗ್ಯಾಸ್ ಉರಿ ಮೇಲೆ ಇಟ್ಕೊಂಡು ಅದಕ್ಕೆ ತುರ್ಕೊಂಡಿರುವ ಶುಂಠಿ ಹಾಗೆಯೇ ಕಟ್ ಮಾಡಿಟ್ಕೊಂಡಿರುವ ಹಸಿಮೆಣಸಿನಕಾಯಿ, ಒಂದು 1/4 ಸ್ಪೂನ್ ಆಗುವಷ್ಟು ಇಂಗು, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಗೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು ಇದನ್ನು. ಸೌತೆಕಾಯಿ ನಮ್ಮ ದೇಹಕ್ಕೆ ಎಷ್ಟು ತಂಪು ಹಾಗೆಯೇ ಸೌತೆಕಾಯಿ ಬೀಜ ಕೂಡ ಅಷ್ಟೇ ತಂಪು. ಸೌತೆಕಾಯಿ ಬೀಜ ನಮ್ಮ ದೇಹದಲ್ಲಿರುವ ಪಿತ್ತವನ್ನು ಕಡಿಮೆ ಮಾಡ್ತದೆ. ಆಮೇಲೆ ಬಾಡಿ ಹೀಟ್ ಆಗಿದ್ರೆ ಈ ರೀತಿ ಸೌತೆಕಾಯಿ ಬೀಜದ ಮಜ್ಜಿಗೆ ಸಾರನ್ನು ಮಾಡಿ ಕುಡಿದ್ರೆ ಬಾಡಿ ಹೀಟ್ ತುಂಬ ಬೇಗನೆ ಕಡಿಮೆ ಆಗ್ತದೆ. ಈ ಸೌತೆಕಾಯಿ ಬೀಜದಲ್ಲಿ ಪೋಷಕಾಂಶಗಳು ಸಾಕಷ್ಟಿವೆ. ಹಾಗೆಯೇ ವಿಟಮಿನ್, ಕ್ಯಾಲ್ಶಿಯಂ, ಮೆಗ್ನೀಷಿಯಂ, ಪೊಟ್ಯಾಷಿಯಂ ಇನ್ನೂ ಅನೇಕ ಜೀವಸತ್ವಗಳು ತುಂಬ ಇವೆ. ಹಾಗಾಗಿ ಸೌತೆಕಾಯಿ ಬೀಜ ನಮ್ಮ ದೇಹದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ನಾನೀಗ ಇಲ್ಲಿ ಈ ಸಾರು ಚೆನ್ನಾಗಿ ಕುದ್ದ ನಂತರ ಗ್ಯಾಸನ್ನು ಆಫ್ ಮಾಡಿಕೊಂಡು ನಂತರ ಇದಕ್ಕೆ ಒಂದು ದೊಡ್ಡ ಕಪ್ಪಾಗುವಷ್ಟು ಮಜ್ಜಿಗೆಯನ್ನು ಹಾಕ್ಕೊಂಡಿದ್ದೇನೆ. ನೀವಿಲ್ಲಿ ಮಜ್ಜಿಗೆ ಬದಲು ಮೊಸರನ್ನು ಚೆನ್ನಾಗಿ ಬೀಟ್ ಮಾಡ್ಕೊಂಡು ಕೂಡ ಹಾಕ್ಕೊಳ್ಬೋದು. ಮಜ್ಜಿಗೆ ಹಾಕೊಂಡ ನಂತರ ಇದನ್ನು ಮತ್ತೆ ಕುದಿಸ್ಲಿಕ್ಕೆ ಹೋಗಬಾರ್ದು. ಜಾಸ್ತಿ ಕುದಿಸಿದ್ರೆ ಅದು ಒಂದು ರೀತಿ ಒಟ್ಕೊಂಡ ರೀತಿ ಆಗ್ತದೆ. ಹಾಗಾಗಿ ಮಜ್ಜಿಗೆ ಹಾಕಿದ ನಂತರ ಗ್ಯಾಸನ್ನು ಆಫ್ ಮಾಡ್ಕೊಂಡು ಬಿಡಿ. ಅಂದರೆ ಮಜ್ಜಿಗೆ ಹಾಕುವ ಮೊದಲೇ ಗ್ಯಾಸನ್ನು ಆಫ್ ಮಾಡಿಕೊಂಡು ನಂತರ ಮಜ್ಜಿಗೆಯನ್ನು ಹಾಕ್ಕೊಳ್ಬೇಕು. ಹಾಗೆಯೇ ಲಾಸ್ಟಿಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆಯಿಂದ ಹಾಕ್ಕೊಂಡು ಬೇಕಿದ್ದರೆ ಒಂದು ಚಿಕ್ಕ ಒಗ್ಗರಣೆಯನ್ನು ಕೊಡ್ಬೋದು. ನಾನಿಲ್ಲಿ ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಹಾಗೆಯೇ ಕರಿಬೇವಿನ ಸೊಪ್ಪು, ಒಂದು 1/4 ಸ್ಪೂನ್ ಆಗುವಷ್ಟು ಇಂಗನ್ನು ಹಾಕಿ ಒಗ್ಗರಣೆಯನ್ನು ಕೊಟ್ಕೊಂಡಿದ್ದೇನೆ. ಈ ಸಾರಿಗೆ ಒಗ್ಗರಣೆಯನ್ನು ಕೊಡಲೇಬೇಕು ಅಂತೇಳೇನಿಲ್ಲ, ನಾವು ಆವಾಗಲೇ ಕುದಿಯುವಾಗಲೇ ಸ್ವಲ್ಪ ಇಂಗನ್ನು ಸಹ ಹಾಕೊಂಡಿರೋದ್ರಿಂದ ಬೇಕಿದ್ರೆ ಮಾತ್ರ ಒಗ್ಗರಣೆಯನ್ನು ಕೊಡ್ಬೋದು. ಈಗ ಈ ಸೌತೆಕಾಯಿ ಬೀಜದ ಮಜ್ಜಿಗೆ ಸಾರು ರೆಡಿ ಆಯಿತು. ಇದನ್ನು ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡಲಿಕ್ಕೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಹಾಗೆಯೇ ಒಂದು ಗ್ಲಾಸಿಗೆ ಹಾಕ್ಕೊಂಡು ಕುಡಿಲಿಕ್ಕೆ ಮಾತ್ರ ಚೆನ್ನಾಗಿರ್ತದೆ. ಸೌತೆಕಾಯಿ ಬೀಜವನ್ನು ವೇಸ್ಟ್ ಅಂತೇಳಿ ಬಿಸಾಡುವ ಮೊದಲು ನೀವು ಕೂಡ ಒಮ್ಮೆ ಈ ರೀತಿ ಮಜ್ಜಿಗೆ ಸಾರನ್ನು ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರ್ತದೆ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದ.